ನಮಸ್ಕಾರ ವೀಕ್ಷಕರೇ, ಇದು ಸ್ವರ್ಣ ರಿವ್ಯೂ ವಿಶೇಷ ಸಂಚಿಕೆ. ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಈಗ ಎಲ್ಲೆಡೆ ಕೂಡ kaatera ಚಿತ್ರದ ಜ್ವರ ಹವಾ ಜಾಸ್ತಿ ಆಗಿರುವಂಥದ್ದು. ಚಿತ್ರ ತೆರೆ ಕಂಡು ಎರಡು ದಿನವಾಗಿದೆ. ಸಾಕಷ್ಟು ರಿವ್ಯೂಗಳನ್ನು ನೀವು ನೋಡಿರ್ತೀರಿ, ಕೇಳಿರ್ತೀರಿ, ಸಾಕಷ್ಟು ವಿಚಾರಗಳು ನಿಮ್ಮ ಮನಸ್ಸಿಗೆ ಬಂದಿರುತ್ತೆ. ಬಹುಶಃ ನಾನು ನೋಡಿದ ಮಟ್ಟಿಗೆ ಕಾಟೇರವನ್ನು ಒಂದಷ್ಟು ವಿಚಾರ ಮಾಡೋದಾದರೆ, ಈ ಚಿತ್ರದಲ್ಲಿ darshan ನಿಜವಾದ ಹೀರೋ ನಿಜ, ಆದರೆ ಅದರಿಂದ ಆಚೆಗೂ ಕೂಡ ಕೆಲವು ಚಿತ್ರದ ಹೀರೋಗಳಿದ್ದಾರೆ. ನನಗೆ ಅದರ ಬಗ್ಗೆ ಹೆಚ್ಚು ಮಾತನಾಡಬೇಕು ಅನಿಸುತ್ತೆ. ಸೊ ನಿಮಗೆ ಗೊತ್ತಿರುವ ಹಾಗೆ ಇಡೀ ಚಿತ್ರದ ಒಂದು ಏನು ಪೂರ್ತಿ ಚಲನೆಯನ್ನು darshan ಅವರು ಆವರಿಸ್ಕೊಂಡಿರುವಂಥದ್ದು ಭಾಳ ಮನಮೆಚ್ಚುವಂಥದ್ದು. ನನಗೆ ಭಾಳ ಮುಖ್ಯವಾಗುವಂಥದ್ದು ಇಲ್ಲಿ ನಿರ್ಮಾಪಕರಾದಂತಹ rocklinevenkteesh ಮೊದಲಿಗೆ ಈ ಥರದೊಂದು ಚಿತ್ರಗಳಿಗೆ ಬಂಡವಾಳ ಹೂಡೋದಿದೆಯಲ್ಲ, ತುಂಬ ಅದು ಧೈರ್ಯದ ಕೆಲಸ ಮತ್ತು ಕಷ್ಟಕರವಾದಂಥ ವಿಚಾರ. ನಂಬರ್ ಒನ್ ಅವರು ಗೆಲ್ತಾರೆ, ನನಗೆ ಮೊದಲನೇ ಅವರು ಹೀರೋ ಆಗಿ ಕಾಣಿಸ್ತಾರೆ. ಎರಡನೇದು vharikrishna ಅವರ ತುಂಬ ಹಾಡುಗಳನ್ನ ಇಟ್ಗಳನ್ನ ಕೇಳಿದ್ದೀರಿ. ಕೆಲವು ಚಿತ್ರಗಳು ಅಬ್ಬರ ವೈಭವದ ವಿಚಾರಗಳಿಂದಾಗಿ ಗೊಂದಲ ಆಗುತ್ತೆ, ಅದೆಲ್ಲ ಕೇಳಿದ್ದೀರಿ. ಬಟ್ kaatera ಚಿತ್ರದ ಸಂಗೀತವನ್ನು ನೋಡಿದಾಗ ಎಲ್ಲಿಯೂ ಕೂಡ ಬೇಸರ ಆಗೋದಿಲ್ಲ ನಿಮಗೆ, ಎಲ್ಲಿಯೂ ಕೂಡ ಬೇಸರ ಆಗೋದಿಲ್ಲ. ಅದರಲ್ಲಿ ವಿಶೇಷವಾಗಿ ಡ್ಯೂಯೆಟ್ ಸಾಂಗು, malashree ಮಗಳು ಮತ್ತು darshan ಆಡುವಂಥ ಹಾಡುಗಳು ತುಂಬ ಮನಸ್ಸಿಗೆ ಮುಟ್ತವೆ. ಮತ್ತು ಮಂಡ್ಯದ ಪ್ರತಿಭೆಯೊಬ್ಬರು ರೈತನ ಬಗ್ಗೆ ಬರೆದಿರ್ತಕ್ಕಂಥ ಹಾಡು ಮತ್ತು ಹಿನ್ನೆಲೆ ಸಂಗೀತ ಒಂದು ಬರುತ್ತೆ. ಇಷ್ಟು ಹಾಡುಗಳನ್ನು ಮತ್ತು ಹಿನ್ನೆಲೆ ಸಂಗೀತ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನಂತೂ vharikrishna ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾರೆ. ನಿಮಗೆಲ್ಲೂ ಬೋರ್ ಆಗೋದಿಲ್ಲ. ಕೆಲವು ಚಿತ್ರಗಳನ್ನ ನೀವು ನೋಡಿದಾಗ ಕತೆಗಿಂತ ಸಂಗೀತವೇ ಮೇಲಬ್ಬರಾಗಿರ್ತದೆ, ಕೇಳಿಸೋದೇ ಇಲ್ಲ ನಮಗೆ. ಆದರೆ ಥಿಯೇಟ್ರ್ನಲ್ಲಿ ಕುಳಿತು ನಾವು ಚಿತ್ರವನ್ನು ವೀಕ್ಷಣೆ ಮಾಡುವಾಗ ನಿಜಕ್ಕೂ ಕೂಡ ಒಂದು ಒಂದು ಫೀಲ್ ಆಗುತ್ತೆ ಸಂಗೀತದ ಬಗ್ಗೆ. ಹರಿಕೃಷ್ಣ ಅತ್ಯಂತ ಮುತುವರ್ಜಿಯಿಂದ, ಕಾಳಜಿಯಿಂದ ಈ ಒಂದು ಚಿತ್ರಕ್ಕೆ ಸಂಗೀತವನ್ನು ನೀಡಿದ್ದಾರೆ. ಅದು ನಿಮಗೆ ಎದ್ದು ಕಾಣಿಸುತ್ತೆ ಅನ್ನುವಂಥದ್ದು. ಭಾಳ ವಿಶೇಷವಾಗಿ ಹೇಳಬೇಕಾಗಿದ್ದು ಇಡೀ ಪಿಕ್ಚರ್ ಪಿಕ್ಚರ್ನಲ್ಲಿ masthi ಏನು ಸಂಭಾಷಣೆಕಾರ ಇದ್ದಾರಲ್ಲ, ಅವರು ಈ ಚಿತ್ರದ ಆಸ್ತಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಮಾಸ್ತಿಯವರ ಒಂದೊಂದು ಡೈಲಾಗ್ಗಳು ವಿಶೇಷವಾಗಿ ಅದು ಕುಲುಮೆ ಕೊಟ್ಟುವಂಥ ಒಂದು ವೃತ್ತಿ darshan ನೀವೆಲ್ಲ ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ. ಆ ಆ ವೃತ್ತಿಗೆ ಪೂರಕವಾಗಿ ಬರೆದಿರ್ತಕ್ಕಂಥ ಒಂದೊಂದು ಡೈಲಾಗುಗಳು ಕೂಡ ವಾ ವಾ ಅನಿಸುತ್ತೆ ನಿಮಗೆ, ಅಷ್ಟು ಮಜಾ ಕೊಡುತ್ತೆ ನಿಮಗೆ ನಿಜವಾಗ್ಲೂ ಕೂಡ. ಇಡೀ ಚಿತ್ರದ ಉದ್ದಕ್ಕೂ ಮಾಸ್ತಿಯವರು ಆವರಿಸಿಕೊಂಡಿದ್ದಾರೆ, ಆಯ್ತಾಯ್ತಲ್ಲ, ಆಹ್ವಾನಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಿ ಡೈಲಾಗು ಕೂಡ ಸುಮ್ಮ ಸುಮ್ಮನೆ ಏನೋ ಬರ್ದಂಗೆ ಕಾಣಿಸೋದಿಲ್ಲ, ತುಂಬ ಸ್ಟಡಿ ಮಾಡಿ ಕತೆಗೆ ಪೂರಕವಾಗಿ ಬರೆದಿರುವಂಥ ಡೈಲಾಗ್ಗಳು, ಸಂಭಾಷಣೆ. ಇಲ್ಲಿ masthi ನನಗೆ ನಿಜವಾಗಿಯೂ ಚಿತ್ರದ ಮತ್ತೊಬ್ಬ ನಾಯಕ ಅನ್ನುವಂಥದ್ದು ಮನಸ್ಸಿಗೆ ಬರ್ತದೆ ಅನ್ನುವಂಥದ್ದು. ಭಾಳ ಮುಖ್ಯವಾಗಿ sudhakar ಅಂತೇಳಿ ಅವರು ಫೋಟೋಗ್ರಫಿ ಮಾಡಿದ್ದಾರೆ. ಭಾಳ ರಿಸ್ಕಿ ಜಾಬ್ ಆ್ಯಕ್ಚುಲಿ, ಅಷ್ಟು ಚೆಂದ ಕಟ್ಟಿಕೊಟ್ಟಿದ್ದಾರೆ ಹಳ್ಳಿ ವಾತಾವರಣನ, ಹಳ್ಳಿಯ ಸೊಗಡನ್ನು. ಆ ಸೆಟ್ಟಲ್ಲಿ ಆ್ಯಕ್ಚುಲಿ ಸೆಟ್ ಹಾಕಿದ್ದಾರೆ ತುಂಬ ರಿಚಾಗಿ. ಆ ಆ ಚಿತ್ರಣವನ್ನು ನಿಜವಾಗಿ ಕೂಡ ಹಳ್ಳಿಯೇ ಎದ್ದು ಬಂದ ಹಾಗೆ sudhakar ಅವರ ಛಾಯಾಗ್ರಹಣ ಚಿತ್ರದಲ್ಲಿ ನಮಗೆ ಕಾಣಿಸುತ್ತೆ. ಇದ್ರ ವಿಶೇಷ ಏನು ಅಂತಂದರೆ, darshan ಅವರ ಐವತ್ತಾರನೇ ಚಿತ್ರ ಅನ್ನುವಂಥದ್ದು. tarunsudhir ಗೊತ್ತಲ್ಲ ನಿಮಗೆ, ಚೌಕ, ರಾಬರ್ಟ್, ಇದು ಮೂರನೇ ಚಿತ್ರ ನನ್ನ ಪ್ರಕಾರ ಅವ್ರದ್ದು. ಸೊ ಇಲ್ಲಿ ಭಾಳ ಮುಖ್ಯವಾಗಿ ಇಬ್ಬರು ಪ್ರಮುಖ ಪಾತ್ರಧಾರಿಗಳು ಜಡೇಶ ಹಂಪಿ ಮತ್ತು ತರುಣ್ ಸು ಕಿಶೋರ್ ಸುಧೀರ್ ಇಬ್ಬರು ಕೂತು ಕತೆ ಬರೆದಿರುವಂಥದ್ದು ಇದು. ಇವರಿಬ್ಬರ ಪರಿಕಲ್ಪನೆ. ಅದಾದಮೇಲೆ ಅದಕ್ಕೆ ಚೌಕಟ್ಟನ್ನು ಕಟ್ಟಿಕೊಂಡು ಕಟ್ಟಿಕೊಟ್ಟು ಚಿತ್ರಕಥೆ ನಿರ್ದೇಶನವನ್ನು ತರುಣ್ ಅವರು ಮಾಡಿದ್ದಾರೆ. ಕಥೆಯೇ ಮೊದಲು ಗೆಲ್ಲುತ್ತೆ ಇಲ್ಲಿ. ಹೇಳ್ಬೋದು, ನೀವು ಕೇಳ್ಬೋದು, ಹಿಂದೆ ಜಮೀನ್ದಾರ ಪದ್ಧತಿ ಇತ್ತು, ಆಳುವ ಪದ್ಧತಿ ಇತ್ತು, ರೈತರ ಚಿತ್ರಗಳು ಬಂದಿಲ್ವೇ ಅಂತ ನೀವು ಕೇಳ್ಬೋದು. ಆದರೆ ಆ ಕಥೆಗಳಿಗಿಂತ ಈ ಚಿತ್ರ ಹೇಗೆ ವಿಭಿನ್ನ ಅನ್ನೋದಾದರೆ ನೀವು ಚಿತ್ರವನ್ನು ನೋಡಬೇಕಾಗತ್ತೆ. ಯಾಕಂದರೆ ತಿರುವುಗಳು ಆ ಥರ ಪಡೆದುಕೊಂಡು ಹೋಗ್ತವೆ. darshan ಅವರು ಎರಡು ವೆರೈಟಿ ಪಾತ್ರದಲ್ಲಿ ಬರ್ತಾರೆ, ಎರಡು ರೋಲ್ ಬರ್ತಾರೆ. ಆರಂಭದಲ್ಲಿ ಅವ್ರನ್ನ ಜೈಲಿಂದ ಬಿಡಿಸ್ಕೊಂಡು ಬರುವ ಪರಿ ಅವರ ಕೈಗೆ ಹುಳ ಹಾಕಿರ್ತಾರೆ. ಅವ್ರ ಜೊತೆ ಅಚ್ಯುತ್ ಕುಮಾರ್ ಅವರು ಕಾನ್ಸ್ಟೇಬಲ್ ಪಾತ್ರ, ಅವ್ರು ಕರ್ಕೊಂಡು ಬರುವಾಗ ಕಥೆಯನ್ನು ಅವರು ಹೇಳ್ತಾ ಹೋಗ್ತಾರೆ ಫ್ಲಾಶ್ ಬ್ಯಾಕಲ್ಲಿ. ಹಾಗೆ ಕತೆ ಚಿತ್ರಕಥೆ ಮುಂದುವರಿಯುತ್ತಾ ಹೋಗುತ್ತೆ. ಆರಂಭದಲ್ಲಿ ಅವರು ವಯಸ್ಸಾದ ಪಾತ್ರ, ಆಮೇಲೆ ಯುವಕನ ಪಾತ್ರ ಅನ್ನುವಂಥದ್ದು. ಭೀಮನಹಳ್ಳಿ ಮತ್ತು ಮಲ್ಲನಹಳ್ಳಿ ಅಂತ ಎರಡು ಊರುಗಳು. ಈ ಎರಡು ಊರುಗಳ ನಡುವೆ ನಡೆಯುವಂಥ ದ್ವಂದ್ವ ದ್ವಂದ್ವ ಇದು. ಜಾತೀಯತೆ, ಅಸಮಾನತೆ, ದೌರ್ಜನ್ಯ, ಅಂತರ್ಜಾತಿ ವಿವಾಹ, ಅಂತರ್ಕಲಹ, ಶೋಷಣೆ, ದೌರ್ಜನ್ಯ, ಈ ಎಲ್ಲ ಪ್ಯಾಕೇಜ್ಗಳನ್ನು ತರುಣ್ ಅವರು ಇಲ್ಲಿ ನಿಮ್ಗೆ ಕಟ್ಟಿಕೊಡ್ತಾರೆ. ಅದ್ರ ಒಂದೊಂದಕ್ಕೂ ಒಂದೊಂದು ಹಿನ್ನೆಲೆ ಇರುತ್ತೆ, ಯಾವುದೂ ಕೂಡ ಅನವಶ್ಯಕವಾಗಿ ಇಲ್ಲಿ ತುರುಕ್ತಂಗೆ ನನಗೆ ಕಾಣಿಸೋದಿಲ್ಲ, ಆಯ್ತಲ್ಲ. ಭೀಮನಹಳ್ಳಿಯಲ್ಲಿ ಈ darshan ಅವರು ಕುಲ್ಮೆ ಕೊಟ್ಟುವಂಥ ಕೆಲಸ, ಅಂದರೆ ಮಚ್ಚು ಕೊಡ್ಲು ಇರ್ತಾವಲ್ಲ, ಅದೇ ಅದ್ರ ಅದ್ರ ಕೆಲಸ. ಆ ಮಚ್ಚು ಕೊಡ್ಲು ಕಥೆನೇ ಕೊನೆಯವರೆಗೂ ರಾಜಿಸ್ತಾ ಬಿಡ್ರಿ, ಆಯ್ತಲ್ಲ. ಆ ಊರಿನಲ್ಲಿ ಶಾನ್ಭೋಗರು avinash ಅವರ ಮಗಳು aaradhana, ಅಂದರೆ malashree ಅವರ ಮಗಳು, ಇವರಿಬ್ಬರ ನಡುವೆ ಪ್ರೇಮಾಂಕುರ. ಸೊ ನಿಮಗೆ ಇದರಲ್ಲಿ ಫ್ಲಾಶ್ ಬ್ಯಾಕ್ ಗಿಸ್ಬ್ಯಾಕ್ ಏನಿಲ್ಲ, ಡೈರೆಕ್ಟ್ ಪ್ರೀತಿ, ಆಯಿತಾ. ಆ ಹುಡುಗಿ, ಆ ಹೆಣ್ಮಗಳು ದರ್ಶನ ಪ್ರೀತಿ ಮಾಡ್ತಾಳೆ. ಸಹಜವಾಗಿ ವಿರೋಧ ಬಂದೇ ಬರುತ್ತೆ. ಆ ಶಾನ್ಭೋಗರು ಅಂದರೆ ಸ್ವಲ್ಪ ಅವರು ಸ್ವಲ್ಪ ಏನಂತಾರೆ ಆಚಾರ ವಿಚಾರದ ಕುಟುಂಬ, avinash ಅವರು, aaradhana avinash ಮಗಳು. ಸೊ ಇಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಕನಿಷ್ಠ ನೀರು ಬಿಡಬೇಕಾದ್ರೂ ಅವರು ಜಾತಿ ಲೆಕ್ಕಾಚಾರ ನೋಡಿ ಈ ಥರದೊಂದು ವಿಚಿತ್ರ. ಕೊನೆಗೂ ಅವಳು ತಂದೆಯ ಮಾತನ್ನು ಮೀರಿ ದರ್ಶನನ ಮದುವೆ ಆಗುವಂಥ ಮದುವೆ ಆಗ ಹೋಗುವಂಥದ್ದು. ಸೊ ಆದರೆ ಮದುವೆ ಆಗ್ತಾಳ, ಅವಳು ಬದುಕುಳಿತಾಳ ಅನ್ನೋದಕ್ಕೆ ನೀವು ಸಸ್ಪೆನ್ಸ್ ಇದೆ, ಅದನ್ನು ನೀವು ಪಿಕ್ಚರ್ದಲ್ಲಿ ನೋಡಬೇಕಾಗ್ತದೆ ಅನ್ನುವಂಥದ್ದು. ಸೊ ನನಗನ್ಸಿದ್ದು ಒಟ್ಟಾರೆ ಒಂದು ಸೂಕ್ಷ್ಮವಾದ ಕಥೆಯನ್ನು ಈ ರೀತಿಯಾಗಿಯೂ ಹೇಳ್ಬೋದು ಅನ್ನುವಂಥದ್ದು ತರುಣ್ ಅವ್ರಿಗೆ ತುಂಬ ಅದು ಅದು ಅವ್ರ ಮನಸ್ಸಿಗೆ ಬಂದಿದೆ ಮತ್ತು ಅದಕ್ಕೆ ಅದನ್ನು ಅರ್ಥ ಕೊಟ್ಟಿದ್ದಾರೆ ಅವರು. ವಿಶೇಷವಾಗಿ ಫೈಟ್ ಮಾಸ್ಟರ್ ಕೂಡ ಇಡೀ ಚಿತ್ರದಲ್ಲಿ ರಕ್ತ ಸಿಕ್ತ ಗೊತ್ತು ನಿಮಗೆ, ರಕ್ತ ಸಂಚಲನ ಆಗತ್ತೆ. ಸೊ ಆಯ್ತಲ್ಲ, ಯಾವುದು ಅನಿಮಲ್ ಚಿತ್ರ ಬಂತಲ್ಲ, ಅನಿಮಲ್ಗಿಂತ ನಾವೇನು ಕಮ್ಮಿ ಅಂತದಲ್ಲಿ ಒಂದಷ್ಟು ರಕ್ತ ಸಿಕ್ತ ಕೊಚ್ಚು ಕಡಿ ಎಲ್ಲ ಇರುತ್ತೆ. ಆದರೆ ಅದು ಸಮಯಕ್ಕೆ ತಕ್ಕಾಗಿರೋದ್ರಿಂದ ಅದೇನು ಅಷ್ಟೇನು ನಿಮಗೆ ಬೋರ್ ಅನಿಸೋದಿಲ್ಲ. ಇನ್ನುಳಿದಂತೆ ವಿರಾಮದ ನಂತರ ಒಂದು ಒಂದು ಅದ್ಭುತವಾದಂಥ ಕತೆ ಓಪನ್ ಆಗುತ್ತೆ ನಿಮಗೆ. ಸಾವಿರದ ಒಂಬೈನೂರ ಐವತ್ತು ಐವತ್ತೆರಡರ ಆಸುಪಾಸು ಇಂದಿರಾ ಗಾಂಧಿಯವರ ಆಡಳಿತದಲ್ಲಿ ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಭೂ ಸುಧಾರಣಾ ಕಾಯ್ದೆ ಅಂತ ಒಂದು ಕಾಯ್ದೆ ಬರುತ್ತೆ, ನಿಮಗೆಲ್ಲ ಗೊತ್ತಿರುತ್ತೆ. ಉಳುವವನೇ ಭೂಮಿಯ ಒಡೆಯ ಅನ್ನುವಂಥದ್ದು ಅದರ ಕಾನ್ಸೆಪ್ಟು. ಅದನ್ನು ಅನುಷ್ಠಾನಕ್ಕೆ ತರ್ತಾರೆ. ಅಂತಂದರೆ ಗ್ರಾಮದಲ್ಲಿ ಆ ಗ್ರಾಮದಲ್ಲಿ ಯಾವಾಗ ಜಮೀನ್ದಾರರ ಒಂದು ಹಿಂಸೆ ಕ್ರೌರ್ಯ ಜಾಸ್ತಿ ಆಗುತ್ತೋ ಆಗ ಭೂ ಸುಧಾರಣಾ ಕಾಯ್ದೆಯನ್ನು ಅಲ್ಲಿ ಡೈರೆಕ್ಟರ್ ಹೇಳ್ತಂದಿದ್ದಾರೆ. ಅದನ್ನು ಎತ್ತಿ ಹಿಡಿಯುವಂಥದ್ದು malashree ಮಗಳು aaradhana ರ ಕೆಲಸ. ಅದನ್ನು ಆ ವಿರುದ್ಧ ಹೋರಾಟ ಮಾಡೋದಕ್ಕೆ ಅವಳು ಬರ್ತಾಳೆ. ಅದನ್ನು ಅನುಷ್ಠಾನ ಮಾಡೋಕ್ಕೆ ಹೋದಾಗ ಎದುರಾಗುವಂಥ ಸನ್ನಿವೇಶಗಳನ್ನು ಮತ್ತು ಆ ಕಾಯ್ದೆಯನ್ನು ಚೆನ್ನಾಗಿ ರೀಚ್ ಮಾಡಿದ್ದಾರೆ. ಬಹುಶಃ ಇದು ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ಕಾಲಘಟ್ಟದಲ್ಲಿ ನಡೆಯುವಂಥ ಚಿತ್ರ ಇದು. ಇದನ್ನು ಮನಸ್ಸಿಟ್ಕೋಬೇಕು ನಾವು. ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ಕಾಲಘಟ್ಟ, ಆ ಸೀನ್ರಿ ಕೂಡ ಹಂಗೆ ಅವರು ಮ್ಯಾಚ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ನನಗೆ, ಆಯ್ತಲ್ಲ. ಮತ್ತು ಹೇಳ್ದಂಗೆ ನೀವು ಹೇಳ್ದಂಗೆ ನೀವು ಈ ಹಿಂದಿನ darshan ರವರ ರಾಬರ್ಟ್ ಕ್ರಾಂತಿ ಈ ಸಿನಿಮಾದ ಒಂದು ಗುಂಗಿನಲ್ಲಿ ಚಿತ್ರವನ್ನು ನೋಡಬೇಡಿ, ಇದನ್ನು ಬೇರೆ ಆ್ಯಂಗ್ ಅವರಲ್ಲೇ ನಾವು ನೋಡಬೇಕಾಗತ್ತೆ. ಮತ್ತು darshan ಪಳಗಿದ್ದಾರೆ ಇದರಲ್ಲಿ, ಅನುಭವದಲ್ಲಿ ಅಭಿ ಅಭಿನಯದಲ್ಲಿ ಎರಡರಲ್ಲೂ ಪಳಗಿದ್ದಾರೆ. ನಿಮಗೆ ಬೋರ್ ಅನಿಸೋದಿಲ್ಲ. ಒಂದು ಮೆಚುರಿಟಿ ಮೆಚುರಿಟಿ ಆದಂಥ ಒಂದು ಒಂದು ಅಭಿನಯ ನಿಮಗೆ ಅಲ್ಲಿ ಎದ್ದಿ ಕಾಣಿಸುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗುವಂಥ ವಿಶೇಷ ವಿಶೇಷ. ಚಿತ್ರದಲ್ಲಿ ಒಂದು ದೊಡ್ಡ ತಾರಾ ಬಳಗ ನಿಮಗೆ ಕಾಣಿಸುತ್ತೆ. ನಮಗೆ jagpathibabu ಅವರು ಅವರೇ ವಿಲನ್ ಅಲ್ಲಿಗೆ, ಅದಕ್ಕೆ vinodalva ಇದ್ದಾರೆ. jagpathibabu ಅವರು, vinodalva, ನಮ್ಮವರೇ ಆದಂಥ ಆಮೇಲೆ ಇವರು avinash, shruthi, ಪದ್ಮವಾಸಂತಿ ಮೇಡಮ್ ಅವರು, ಆಮೇಲೆ ಗೋವಿಂದ್ ಕುಮಾರ್ ಗೋವಿಂದ್ ತುಂಬ ವರ್ಷಗಳ ನಂತರ ಅವರು ಇಷ್ಟಪಟ್ಟು ಈ ಚಿತ್ರದಲ್ಲಿ ಪಾತ್ರ ಮಾಡಿದ್ದಾರೆ. ಅವರು ಕೂಡ beerdar beerdar ಪಾತ್ರವನ್ನು ನಾವು ಮೆಚ್ಚಬೇಕು. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕಲಾವಿದ ಆತ, ಅವ್ರಿಗೆ ಆತ ಮಾತು ಬರೋದಿಲ್ಲ, ಅವ್ರಿಗೊಂದು ಅದ್ಭುತವಾದ ಒಂದು ಪಾತ್ರವನ್ನು ತರುಣ್ ಕೊಟ್ಟಿದ್ದಾರೆ. ಆತ ಕೂಡ ಅಲ್ಲಲ್ಲಿ ತನ್ನ ಒಂದು ಅಭಿನಯವನ್ನು ತೋರಿಸ್ತಾರೆ. ಸೊ ಒಟ್ಟಾರೆ ನಿಮಗೆ ನಾನು ಹೇಳಿದ್ನಲ್ಲ ಯಾಕೆ ಇದನ್ನು ನಾನು ಈ ಈ ಎಲ್ಲ ಪಾತ್ರಗಳು ಹೀರೋ ಆಗ್ತವೆ ಅಂತಂದರೆ, ಯಾವುದೋ ಒಂದು ಪಿಕ್ಚರ್ಗಳಲ್ಲಿ ಕೇವಲ ಹೀರೋ ಆದವನು ಅಂದ್ರೆ ಉದಾಹರಣೆಗೆ darshan ಮಾತ್ರ ಹೀರೋ ಆಗಿ ಮಿಂಚಿಗೆ ಹೋಗ್ತಾರೆ ಅಂತ ಹೇಳಿದೆ ನಾನು. ದರ್ಶನ್ಗೆ ನೂರಕ್ಕೆ ತೊಂಬತ್ತೊಂಬತ್ತು ಮಾರ್ಕ್ಸ್ ಕೊಡ್ಬೋದು ಇದರಲ್ಲಿ. ಆದರೆ ನಾನು ಅದಕ್ಕೆ ಹೇಳಿದೆ, ಇದರಲ್ಲಿ ಸಂಗೀತ, ಸಾಹಿತ್ಯ, ಫೋಟೋಗ್ರಫಿ, ಫೈಟಿಂಗು, ಹಾಡುಗಳು, ಹಿನ್ನೆಲೆ ಸಂಗೀತ ಎಲ್ಲವೂ ಕೂಡ ಮಿತವಾಗಿ ಹಿತವಾಗಿ ಮೂಡಿ ಬಂದಿದ್ದಾವೆ. ಬಹುಶಃ ಇದು ಇಡೀ ಕುಟುಂಬ ನೋಡಬಹುದಾದ ಚಿತ್ರ ನನ್ನ ಪ್ರಕಾರ. ನಾನು ಶೋ ನೋಡಿದಾಗ ಇಲ್ಲಿ ಹೆಣ್ಮಕ್ಳು ಜಾಸ್ತಿ ಬರ್ತಾಯಿದ್ರು. ಸಾಮಾನ್ಯವಾಗಿ ಮೊದಲ ಶೋಗಳಿಗೆ ಇವೆಲ್ಲ ಬರೋದಿಲ್ಲ, ಆಯ್ತಾ, ಹುಡುಗರು ಅವರು ಮತ್ತು darshan ಅಭಿಮಾನಿಗಳಿಗಂತೂ ಇದು ಒಳ್ಳೆ ಪ್ಯಾಕೇಜ್. ಇದು ಒಂದೊಂದು ಡೈಲಾಗಿಗೂ ಸಿಳ್ಳೆ ಹೊಡೆಯುವಂತಹ, ಚಪ್ಪಾಳೆ ಹೊಡೆಯುವಂತಹ ಒಂದು ಡೈಲಾಗ್ಗಳನ್ನು masthi ಅವರು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು masthi ಚಿತ್ರದ ಆಸ್ತಿ ಅಂತ. ಸೊ ವೀಕ್ಷಕರೇ, ಕೊನೆಯದಾಗಿ ಹೇಳೋದಿಷ್ಟೇ, ತುಂಬ ವರ್ಷಗಳ ನಂತರ ಬಹುಶಃ ನಾನು ಹೇಳಿದಂಗೆ ಕಾಂತಾರ, ಕೆ ಜಿ ಎಫ್ ನಂತರ ಈ ಥರದ್ದೊಂದು kaatera ಬಂದಿರತಕ್ಕಂಥದ್ದು. ನಮಗೂ ನೋಡಿದಾಗ kaatera ಅಂದರೆ ಏನು, ಒಂದು ಹಳ್ಳಿ ಕತೆ ಇರ್ಬೋದಾ ಅಂತ ನೀವು ಅನ್ಕೋಬೋದು. ಹೌದು, ಹಳ್ಳಿ ಕತೆನೇ. ಹಳ್ಳಿ ಕತೆಗೆ ನೂರಾರು ಕೋಟಿ ಚೆಲ್ಲಿದಾರಾ ಅಂತ ನೀವು ಅನ್ಕೋಬೋದು. ಆದರೆ ನಿಮ್ಗೆ ನೋಡಿದಾಗ ಚಿತ್ರ ಡಿಮ್ಯಾಂಡ್ ಮಾಡುತ್ತೆ ನಿಮಗೆ, ಆ ಕಾಟೇರಕ್ಕೆ ಅಷ್ಟು ದುಡ್ಡು ಬೇಕಾ ಅನ್ನೋದು ಅದನ್ನು ರಿವೀಲ್ ಮಾಡುತ್ತೆ. ಅದೇ ಥರ ಫೋರ್ಸ್ ಇದೆ ಚಿತ್ರದಲ್ಲಿ, ಫೋರ್ಸ್ ಇದೆ, ಎಲ್ಲೂ ಸಡಿಲತೆ ಇರೋದಿಲ್ಲ. ಹಾಗಾಗಿ ನನ್ನ ಪ್ರಕಾರ ನೀವು ಕೂಡ ಮುಕ್ತವಾಗಿ ಚಿತ್ರವನ್ನು ನೋಡ್ಬೋದು. ಮತ್ತು darshan ಅವ್ರಿಗೆ ಮತ್ತೆ ನಾನು ಹೇಳಿದ್ನಲ್ಲ, ನೂರಕ್ಕೆ ತೊಂಬತ್ತೊಂಬತ್ತಲ್ಲ ನೂರು ಮಾರ್ಕ್ಸ್ ಕೊಟ್ಟರು ಕೂಡ ತಪ್ಪಾಗುವುದಿಲ್ಲ. ನನ್ನ ಪ್ರಕಾರ ನಾನು ಈ ಚಿತ್ರದ ಹೀರೋ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ತಾರಾ ಬಳಗ ಅಲ್ಲ, ಎಲ್ಲರೂ ಕೂಡ ಅವರವರ ಪಾತ್ರಕ್ಕೆ ನ್ಯಾಯ ಕೊಟ್ಟಿದ್ದಾರೆ ಅಂತ ಹೇಳ್ತಾ, ಖಂಡಿತವಾಗಿ ನೀವು ಪೈರಸಿಯಲ್ಲಿ ಈ ಚಿತ್ರವನ್ನು ನೋಡದೆ ಚಿತ್ರಮಂದಿರಗಳಲ್ಲೇ ದೊಡ್ಡ ದೊಡ್ಡ ಪರದೆಗಳಲ್ಲೇ ಈ ಚಿತ್ರವನ್ನು ನೋಡಿ ಅಂತ ಹೇಳ್ತಾ ಈ ರಿವ್ಯೂವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ನನ್ನ ಭಾವನೆ ನಿಮ್ಗೆ ಇಷ್ಟವಾಗಿದ್ದರೆ ನಮಗೆ ಕಾಮೆಂಟ್ ಮಾಡಿ, ನಮ್ಮ ವಾಹಿನಿಗೆ ಸಪೋರ್ಟ್ ಮಾಡಿ. ನಮಸ್ಕಾರ.